ನಾವೀಗ ಚಾ ಕುಡಿಲಿಕ್ಕೆ ಹೊಂಟಿದೆವು. ಕಾಲ್ ಅಂದ್ರೆ ಹಿಪ್ ಹೋಗ್ಯಾವ, ಅಂದ್ರೆ ಭೀ ಚಾ ಕುಡಿಬೇಕಲ್ಲ. ನಡಿ ಬರ್ರಿ. ಉತ್ತರ ಕರ್ನಾಟಕ ಮಂದಿ ಚಾ ಇರ್ಲಾರ್ದೆ ಬರ್ಕಲೆ ಬರ್ರಿ. ಏನು ಮಾಡ್ಲಿಕ್ಕತ್ತ, ಗಾಡಿನೇ ಸಿಗ್ಲಿಲ್ಲ ನಮ್ಗೆ. ಇರ್ಲಕ್ ಬರ್ರಿ, ಕಾಲೇ ಕಾರ್ ಅನ್ಕೊಂಡು ಹೋಗಮ್ಮು. ನಮಗೆ ನಡ್ಕೊತ ಹೊಂಟಿದಕ್ಕೆ ಸುಮ್ ಲಂಗಾಗಳು ತಿರುಗಿದ್ರೆ ಮನ್ಯಾಗ ಕಾರ ಬೈಕ ಎಲ್ಲವ. ಹಿಂಗ ಬಂದಿನಿ ಯಾವಾಗ ಇಲ್ಲ ಮನೆ ಸನಿ ಸನಿ ತಂದು ಲುಂಗಿ. ನಮಗೆ ಲಂಗಗಳು ತಿಳ್ಕೊಬೇಡ್ರಿ, ನಾವು ಲುಂಗಿ ಸುತ್ಕೊಂಡೆ ಬರ್ಬೇಕಂದಿದ್ದು. ಆದ್ರೆ ಇಲ್ಲೆಲ್ಲ ಮಂದಿಗಳು ಓಡಾಡ್ತಾರ, ಸುಮ್ಮ ಲುಂಗಿ ಸುತ್ಕೊಂಡು ಓಡಾಡಬಾರ್ದತ್ತೆ ಅನ್ಕೊಂಡ ಕಿಸಿಂದ ಸುಮ್ಮ ಲುಂಗಿ ಗಿಂಗಿ ಎಲ್ಲ ನಾವು ಮನೆ ಸನಿ ಇದ್ದಲ್ಲೇ ಮಾಡ್ತೇವೆ ಲುಂಗಿ ಗಿಂಗಿ. ನಡ್ರಿ ಹಂಗೆ ಒಂದೆರಡು ಪಾನಿಪುರಿ ತಿನ್ಕೊಂಡು ಬರೋಣ. ಸಬ್ಸ್ಕ್ರೈಬ್ ಮಾಡ್ರಿ ಜಲ್ದಿ, ಎಷ್ಟು ಸಲ ಮಾಡ್ತೀರಿ? ನಮ್ಮ ಕನ್ನಡ ಚಾನಲ್ ನಮ್ಮ ಹೆಮ್ಮೆ. ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಚಾ ಕುಡಿಲಿಕ್ಕೆ ಬಂದಿದ್ದವ್ರಿ ಉಪ್ಪಿಟ್ಟು ಹೋಟೆಲ್ನಾಗ ಮಸ್ತ್ ಇರ್ತದೆ ನೋಡ್ರಿ ಚಾ. ನಾ ಈಗ ಚಾ ಕುಡಿಲಿಕ್ಕೆ ಬಂದಿದ್ದಾವ್ ನೋಡ್ರಿ ಉಪ್ಪಿಟ್ಟು ಹೋಟೆಲ್ನಾಗ ಮಸ್ತ್ ಇರ್ತದೆ ಚಾ ಅಂದ್ರೆ. ಬಟ್ ಸೆಲ್ಫ್ ಸರ್ವಿಸ್ ಇರ್ತದೆ, ಬಕ್ಕುಳ್ ಲೇಟ್ ಆಗ್ತದೆ. ಹಾಯ್, ನಾ ಸಮೋಸ ತಿಂತಾ ಇದ್ದೀನಿ ನೋಡ್ರಿ. ಮಸ್ತ್ ಅದ. ಸ್ಮೂತ್ ಕುಡಿಲಿಕತ್ತ ನೋಡ್ರಿ ಮತ್ತೊಂದು. ಚಲೋ ಇರ್ತದ ನೋಡ್ರಿ. ಮಸ್ತ್ ಅದ ರೀ, ಚಾಕ್ಲೇಟ್ ಸ್ಮೂತ್ ಅದ ರೀ. ಚಾ ಎಲ್ಲ ಕುಡ್ದವ್ರಿ, ಚಲೋನೇ ಇದ್ದಿದ್ದಿಲ್ರಿ. ಚಾ ಅಂತೂ ಪೂರಾ ತಿಳಿ ನೀರ್ ಇದ್ದಪ್ಲೆ ಇದ್ದೈತ್ರಿ, ಅದೇನೋ ರುಚಿನೇ ಇದ್ದಿದ್ದಿಲ್ರಿ. ಆ ಸಮೋಸ ತಿನ್ಲಕ್ ಹೋಗೋಣ ಸಾಸೆ ಇದ್ದಿದ್ದಿಲ್ಲ ಸಪ್ಪಗ. ಮತ್ತ ಹಂಗೆ ಇವು ಸ್ಮೂತ್ ಕುಡ್ದೇವ್ರಿ, ಸ್ಮೂತ್ ಎಷ್ಟು ಏನು ಭಾಳ ಚಾಕ್ಲೇಟ್ ತಿಂದಪ್ಲೆ ಆಗಿತ್ರದು. ಸುಮ್ಮನೆ ನಮ್ಮ ಅಣ್ಣಗೆ ಹೇಳಿದ್ರಿ ಮಾಜಾರಿ ತೊಂಬ ಅಂತಂದನು. ಕುಡದೇವ್ರಿ ಮಾಜಾ ಅಂದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಕುರ್ಕುರೆ ತಿಂದೇವ್ರಿ ಅಂದ್ರೆ ಭೀ ವಿಡಿಯೋ ಮಾಡ್ಕೊಳಕ್ಕಾಗಲ್ರಿ.
ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್. ಏನು ಲಾಸ್ ಮಾಡ್ಕೊಂಡು ಕೂತಾವ್ ನೋಡ್ರಿ ನಾವು. ಇರ್ಲಾಗ ಬಿಡ್ರಿ, ಗುಡಿಗೆ ಬಂದು ಕೂತೇವು. ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಏ ಸಲ ಹೇಳಿದ್ರು ಭೀ ಆಗಲಾಗಿರಿ, ಪ್ಲೀಸ್ ಈ ಸತಿ.